ಸಮಯ ಬರಲಿ ಎಂದು ಕಾಯಬೇಡ, ಮೊದಲು ನೀನು ಬದಲಾಗು. ಏಕೆಂದರೆ ನೀನು ನಂಬಿದವರೇ ಬದಲಾಗಿ ಪಾಠ ಕಲಿಸಿದ್ದಾರೆ ಅನ್ನೋದು ಕೂಡ ನೀನು ಮರೆಯಬೇಡ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕುಂಭರಾಶಿಯ 2020-26ನೇ ಸಾಲಿನ ವಾರ್ಷಿಕ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಕುಂಭರಾಶಿಯವರು ಅಂತಂದರೆ ಈ ಸಾಡೆ ಸಾತಿಯ ಒಂದು ಎಫೆಕ್ಟಿಂದ ಆಗಿರಲಿ ಅಥವಾ ಕೆಲವೊಂದಿಷ್ಟು ಗ್ರಹಗಳ ಒಂದು ಈ ಗೋಚಾರ ಫಲದಿಂದ ಏನಾಗಿತ್ತು ಕೇಳಿದ್ರೆ ತುಂಬ ನಷ್ಟ ಕಂಡುಕೊಂಡವರೇ ಜಾಸ್ತಿ ಜನ ಇದ್ದಾರೆ. ಎಲ್ಲೇ ಒಂದು ಕೆಲಸ ಮಾಡೋಕೆ ಹೋದರೂ ಕೂಡ ಆ ಕೆಲಸ ನಿಮ್ಮ ಕೈ ಹಿಡಿತಾ ಇರಲಿಲ್ಲ. ಒಂದು ಹಣಕಾಸು ವ್ಯವಸ್ಥೆ ಹದಗೆಟ್ಟಿರುವಂಥದ್ದು, ಮತ್ತು ಕೆಲವೊಂದಿಷ್ಟು ಜನರ ಕೌಟುಂಬಿಕ ಒಂದು ಜೀವನ ಕೂಡ ಹದಗೆಟ್ಕೊಂಡಿರುವಂಥದ್ದು, ಇದೆಲ್ಲ ತುಂಬ ರೀತಿಯಾದಂಥ ಒಂದು ಕಷ್ಟದ ಜೀವನದಲ್ಲೇ ಬಂದವರು ಅಂತಂದರೆ ಇವರು ಕುಂಭರಾಶಿಯವರು. ಈ ಕುಂಭರಾಶಿಯವರ ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ ಕೇಳಿದ್ರೆ ಒಂದು ಖಾಲಿ ಕೊಡ ಇದ್ದಂಗಾಗಿದೆ. ಯಾಕಂತಂದರೆ ಒಂದು ಖಾಲಿ ಕೊಡ ತಗೊಂಡು ನಾವು ರಸ್ತೆಯಲ್ಲಿ ಹೋಗಬೇಕಾದ್ರೆ ಯಾರಾದರೂ ನಮ್ಗೆ ಸಿಕ್ಕಿದರೆ ನಾವು ಅವ್ರಿಗೆ ಅಪಶಕನಾಗಿ ಕಾಣ್ತೇವೆ. ಅದೇ ಖಾಲಿ ಕೊಡನ ನಾವು ತುಂಬಿಕೊಂಡು ವಾಪಸ್ ಬರಬೇಕಾದ್ರೆ ಯಾರಾದರೂ ಸಿಕ್ಕಿದರೆ ಅದು ಅವರಿಗೆ ಶುಭವಾದಂಥ ಫಲ ಕೊಡ್ತದೆ. ಅವರು ನಮ್ಮನ್ನೇ ಹೊಗಳ್ಕೊಂಡು ಹೋಗ್ತಾರೆ, ಏನಪ್ಪ ತುಂಬಿದ ಕೊಡನಿತ್ತು ಅಂತ ತಗೊಂಬಂದಿದ್ಯಾ, ನನಗೇನೋ ಇವತ್ತು ಲಾಭ ಆಗುವಂಥದ್ದು ಇದೆ ಅಂದ್ಕೊಂಡು ಹೋಗ್ತಾರೆ. ಇದೇ ರೀತಿಯಾದಂಥ ಒಂದು ಪರಿಸ್ಥಿತಿನ ಈ ಕುಂಭರಾಶಿಯವರು ಕೂಡ ಅನುಭವಿಸ್ತಾ ಇರುವಂಥದ್ದು. ಈ ಮಾತು ನಾನು ಯಾಕೆ ಹೇಳಿದೆ ಅಂದ್ಕೊಂಡು ಕೇಳಿದರೆ, ಕುಂಭರಾಶಿಯವರ ಹತ್ರ ಇರಬೇಕಾದ್ರೆ ಕಣ್ಣು ಮುಚ್ಕೊಂಡು ದಾನ ಮಾಡಿದ್ದಾರೆ, ಕಣ್ಣು ಮುಚ್ಕೊಂಡು ಹಲವಾರು ಸ್ನೇಹಿತರಿಗೆ, ಹಲವಾರು ನೆಂಟರಿಷ್ಟರಿಗೆ, ಹಲವಾರು ಸಂಬಂಧಿಕರಿಗೆ ಹೊಟ್ಟೆ ತುಂಬಿಸಿದ್ರಿ ನೀವು. ಆದರೆ ಇವತ್ತು ನಿಮ್ಮ ಕೈಯಲ್ಲಿ ದುಡ್ಡಿಲ್ಲ. ಪ್ರತಿಯೊಬ್ಬರಿಗಂತ ಹೇಳೋದಿಲ್ಲ, ಶೇಕಡಾವಾರು ಒಂದು 95ರಷ್ಟು ಜನರಿಗೆ ನಾನು ಹೇಳ್ತಿರುವಂಥದ್ದು. ದುಡ್ಡಿಲ್ಲ. ದುಡ್ಡಿಲ್ಲ ಅಂತಂದಾಗ ನಮಗೆ ಮಾತಾಡ್ಸೋರು ಯಾರೂ ಇಲ್ಲ. ಅದೇ ನಮ್ಮ ಹತ್ರ ದುಡ್ಡಿದ್ದಾಗ ಈ ತುಂಬಿದ ಕೊಡೋ ಥರನೇ ಎಲ್ಲರೂ ಮಾತಾಡ್ಸೋರೆ. ಹಾಗಾಗಿ ಈ ಕುಂಭರಾಶಿಯವರು ಹೆದರುವಂಥ ಅವಶ್ಯಕತೆ ಏನೂ ಇಲ್ಲ ಈ 2020-26ರಲ್ಲಿ. ಯಾಕೆಂತಂದರೆ ಪ್ರತಿಯೊಂದು ಗ್ರಹಗಳ ಒಂದು ಗೋಚಾರ ಫಲ ಏನಿದೆ ಅದು ಅತ್ಯಂತ ಶುಭ ಫಲವನ್ನೇ ಕೊಡುವಂಥದ್ದು 2020-26ರಲ್ಲಿ ನಿಮಗೆ ಆಗುವಂಥದ್ದಿದೆ. ಹಾಗಾಗಿ ಈ ಕಳೆದುಕೊಂಡಂತಹ ಧೈರ್ಯ ಏನಿದೆ ನಿಮ್ಮದು ಮತ್ತೆ ವಾಪಸ್ ಬರುವಂಥದ್ದಾಗ್ತದೆ. ನೀವು ಅದೇ ಒಂದು ಸ್ಫೂರ್ತಿಯಲ್ಲಿ, ಅದೇ ಒಂದು ಸ್ಪಿರಿಟಲ್ಲಿ ನೀವು ಈ 2020-26ನೇ ಸಾಲೇನಿದೆ ಅದು ನೀವು ತಗೊಂಡು ಹೋಗಬೇಕಾಗ್ತದೆ. ಇದನ್ನು ಜ್ಞಾಪಕ ಇಟ್ಬಿಟ್ಟು ಕೇಳಿ ತಾವು. 2020-26ರಲ್ಲಿ ನೀವು ಕಳೆದುಕೊಂಡಂಥ ಐಶ್ವರ್ಯ ಮತ್ತೆ ವಾಪಸ್ ಬರುವಂಥದ್ದಾಗ್ತದೆ ಕುಂಭರಾಶಿಯವರಿಗೆ. ನೀವೇನೆಲ್ಲ ಲಾಸ್ ಮಾಡ್ಕೊಂಡಿದ್ರಿ, ಬಿಸ್ನೆಸ್ ಫೀಲ್ಡಲ್ಲಿ ಆಗಿರ್ಬೋದು, ಅಥವಾ ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ಗೆ ಹೋಗ್ಬಿಟ್ಟು ಅಲ್ಲಿ ಲಾಸ್ ಮಾಡ್ಕೊಂಡಿರೋದಾಗಿರ್ಬೋದು, ಅಥವಾ ಯಾರಿಗೋ ಒಂದು ಸಾಲ ಕೊಟ್ಕೊಂಡ್ಬಿಟ್ಟು ಅದರಲ್ಲಿ ಲಾಸ್ ಮಾಡ್ಕೊಂಡಿರೋದು ಇರ್ಬೋದು. ಪ್ರತಿಯೊಂದು ಕೂಡ ನಿಮಗೆ ಮತ್ತೆ ವಾಪಸ್ ಬರುವಂಥದ್ದಾಗ್ತದೆ. ಈ 2020-26 ಏನಿದೆ ಈ ಕುಂಭರಾಶಿಯವರಿಗೆ ಒಂದು ಪುನರ್ಜನ್ಮ ಪಡೆಯುವಂಥ ವರ್ಷ ಅಂದ್ಕೊಂಡು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಖಂಡಿತವಾಗ್ಲೂ ಕೂಡ ಇದನ್ನು ಅನುಭವಿಸಿ ನೋಡಿ. ಈ 2020-26ನೇ ಸಾಲೇನಿದೆ ಅನುಭವಿಸಿ ನೋಡಿ. ಯಾಕಂತಂದರೆ ಈ ಸಾಡೆ ಸಾತಿಯ ಕೊನೆಯ ಚರಣ, ಸಾಡೆ ಸಾತಿಯ ಕೊನೆಯ ಚರಣದಲ್ಲಿ ನಿಮ್ಗೆ ಅಷ್ಟೊಂದೆಲ್ಲ ಎಫೆಕ್ಟಿವ್ ಆಗಿರೋದಿಲ್ಲ. ನಿಮಗೆ ಒಳ್ಳೆಯದನ್ನೇ ಕೊಡ್ತಾನೆ ಶನಿಗ್ರಹ ಕೂಡ. ಹಾಗಂತ ಅದು ಒಂದನೇ ಚರಣ ಎರಡನೇ ಚರಣ ಆದರೆ ತೊಂದರೆಯಲ್ಲಿ ಇದ್ರಿ, ನೀವು ಅನುಭವಿಸಿದಿರ ಕೂಡ. ಹಾಗಾಗಿ ಈ ಮೂರನೇ ಚರಣದಲ್ಲಿ ಅಷ್ಟೊಂದು ತೊಂದರೆ ಆಗೋದಿಲ್ಲ.
ಯಾರಾದರೂ ಅಂಥದ್ದು ತೊಂದರೆ ಅನುಭವಿಸ್ತಾ ಇದ್ದವರು ನೀವು ಕೇಳ್ಬೋದು, ನನ್ನ ಹತ್ರ ಕಾಮೆಂಟು ಕೂಡ ಹಾಕ್ಬೋದು, ಇನ್ನೂ ಏನೂ ಆಗಲಿಲ್ವಲ್ಲ ಸರ್ ಅಂದ್ಕೊಂಡು. ಅಂಥವ್ರಿಗೆ ನಾ ಹೇಳುವಂಥದ್ದು ಒಂದೇ ಒಂದು ಮಾತು, ನಾವು ಹೇಳ್ತಾ ಇರುವಂಥದ್ದು ರಾಶಿಯ ಗೋಚಾರ ಫಲ. ಇದು ಒಂದು ನಿಮಗೆ ಒಂದು 60ರಿಂದ 70% ನಿಮಗೆ ಲಾಭ ಫಲವನ್ನು ಕೊಡುವಂಥದ್ದು. ಆದರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ಮೂಲ ಜಾತಕದಲ್ಲಿ ನಿಮ್ಮ ಗ್ರಹಗಳು ಯಾವ್ಯಾವ ಮನೆಯಲ್ಲಿ ಕೂತ್ಕೊಂಡಿದೆ ಹೇಳುವಂಥದ್ದು ಕೂಡ ಇಲ್ಲಿ ಪ್ರಮುಖವಾದ ಅಂಶವಾಗಿರ್ತದೆ. ಹಾಗಾಗಿ ನಿಮ್ಮ ಕುಂಡಲಿನ ಒಂದ್ಸರಿ ಪರೀಕ್ಷೆಗೆ ಒಳಪಡಿಸಿ ಪರಿಶೀಲನೆ ಮಾಡಿಸಿ ಖಂಡಿತವಾಗಲೂ ಕೂಡ ಏನಾದರೂ ತೊಂದರೆ ಇದ್ದಲ್ಲಿ ನೀವು ಅದನ್ನು ಕಂಡುಕೊಳ್ಬಹುದು. ಶನಿ ನಿಮಗೆ ಈ 2020-26ನೇ ಸಾಲಿನಲ್ಲಿ ಒಂದು ಧನಸ್ಥಾನದಲ್ಲಿ ಬರುವಂಥದ್ದು. ಶನಿಗ್ರಹ ಯಾವಾಗ ಬಂದ್ಬಿಟ್ಟು, ಶನಿದೇವ ಯಾವಾಗ ಬಂದ್ಬಿಟ್ಟು ಒಂದು ಧನಸ್ಥಾನದಲ್ಲಿ ಬಂದ ಅಂತಂದಾಗ ನಿಮಗೆ ಖಂಡಿತವಾಗಲೂ ಕೂಡ ಧನಾಗಮನ ಆಗುವಂಥದ್ದು, ಆಕಸ್ಮಿಕ ಧನಾಗಮನ ಆಗುವಂಥದ್ದು, ಅಥವಾ ನೀವು ಕೊಟ್ಟ ಸಾಲಗಳು ವಾಪಸ್ ಬರುವಂಥದ್ದು, ಇಲ್ಲ ಅಂತಂದರೆ ಎಲ್ಲೋ ಒಂದು ಕಡೆಗೆ ಯಾವುದೋ ಒಂದು ಹೂಡಿಕೆ ಮಾಡಿರುವಂಥ ಅಮೌಂಟ್ಗಳು, ಸ್ಟಕ್ ಆಗಿದ್ದ ಅಮೌಂಟ್ಗಳು ಕೂಡ ಆಟೋಮೆಟಿಕ್ಲಿ ಬರುವಂಥದ್ದು. ಇಂಥವೆಲ್ಲ ಕೆಲವೊಂದಿಷ್ಟು ವಿಸ್ಮಯಕಾರಿ ಘಟನೆಗಳು ನಿಮ್ಮ ಜೀವನದಲ್ಲಿ ಈ ಧನಸ್ಥಾನದಲ್ಲಿ ನಡೆಯುವಂಥದ್ದಾಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಶನಿಗ್ರಹ ಬಂದ್ಬಿಟ್ಟು ನಿಮ್ಮ ಧನಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಪರಿಶ್ರಮ ಕೂಡ ಅಷ್ಟೇ ಅಗತ್ಯವಾಗಿರ್ತದೆ. ಇನ್ನು ಈ ಮಾನವೀಯತೆಗೆ ಇನ್ನೊಂದು ಹೆಸರೇ ಬಂದ್ಬಿಟ್ಟು ಕುಂಭರಾಶಿಯವರು. ಇವ್ರದ್ದು ಯಾವ ರೀತಿಯಾದಂಥ ಒಂದು ನಡವಳಿಕೆ ಇರ್ತದೆ ಅಥವಾ ಇವ್ರದ್ದೊಂದು ಸಂಬಂಧ ಯಾವ ರೀತಿ ಇರ್ತದೆ ಕೇಳಿದ್ರೆ, ನೀವು ಬೇರೊಬ್ಬರ ಹತ್ರ ಹೋಗ್ಬಿಟ್ಟು ಸಾಲ ಮಾಡಿಬಿಟ್ಟು ಇನ್ನೊಂದು ನಿಮ್ಮ ಗೆಳೆಯನಿಗೋ ನಿಮ್ಮ ಸಂಬಂಧಿಕರಿಗೋ ನೀವು ಅದನ್ನು ತಂದ್ಬಿಟ್ಟು ಕೊಟ್ಟಿರುವಂಥದ್ದಿದೆ ಅಲ್ವಾ? ತುಂಬ ಜನರು ಏನೋ ನನ್ನ ಸ್ನೇಹಿತನಿಗೆ ತುಂಬ ಬಂದ್ಬಿಟ್ಟು ಒಂದು ತೊಂದರೆಯಲ್ಲಿದ್ದಾನೆ ಅಂದ್ಕೊಂಡ್ಬಿಟ್ಟು ನಿಮಗೂ ಗೊತ್ತಿರುವಂಥ ವ್ಯಕ್ತಿಗಳ ಹತ್ರ ಹೋಗ್ಬಿಟ್ಟು ನೀವು ಸಾಲ ಮಾಡಿಕೊಂಡು ಆ ಸಾಲ ತಗೊಂಬಂದ್ಬಿಟ್ಟು ನಿಮ್ಮ ಫ್ರೆಂಡಿಗೆ ಸಾಲದ ರೂಪದಲ್ಲಿ ಕೊಟ್ಟಿದ್ರ, ಅಂಥವೆಲ್ಲ ಅಮೌಂಟ್ಗಳು ಕೂಡ ನಿಮಗೆ ಈ ಸಂದರ್ಭದಲ್ಲಿ ಬರುವಂಥದ್ದಾಗ್ತದೆ. ಹಾಗಾಗಿ ಈ ವಿಡಿಯೋ ಏನಿದೆ ನಿಮಗೆ ನಿಮ್ಮ ಬದುಕಿನ ಭವಿಷ್ಯದ ಒಂದು ಕೈಗನ್ನಡಿಯಾಗಿರ್ತದೆ. ವಿವರವಾಗಿ ನಾನು ಹೇಳ್ತೇನೆ, ಕೇಳ್ತಾ ಹೋಗಿ ತಾವು. ಇಲ್ಲಿ ಕುಂಭರಾಶಿಯವರದು ಒಂದೇ ಒಂದು ಫೇಲ್ಯೂರ್ ಥಿಂಗ್ಸ್ ಅಂದ್ಕೊಂಡು ಹೇಳುವಂಥದ್ದು ಏನು ಕೇಳಿದರೆ, ತುಂಬ ಚೆನ್ನಾಗಿ ಭವಿಷ್ಯದ ಪ್ಲ್ಯಾನಿಂಗನ್ನು ನೀವು ಮಾಡ್ತೀರಾ. ಅದು ನಿಮ್ಮ ಬಿಸ್ನೆಸ್ ಬಗ್ಗೆ ಆಗಿರ್ಬೋದು, ನಿಮ್ಮ ಕೆಲಸದ ಮೇಲೆ ಆಗಿರ್ಬೋದು, ಅಥವಾ ನಿಮ್ಮ ಕೌಟುಂಬಿಕ ಜೀವನದ ಮೇಲೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಮನೆ ಕಟ್ಟುವಂಥದ್ದಾಗಿರ್ಬೋದು, ಯಾವುದೇ ಒಂದು ಶಾಪಿಂಗ್ ಬಗ್ಗೆನೂ ಇರ್ಬೋದು. ಪ್ಲ್ಯಾನಿಂಗ್ ತುಂಬ ಚೆನ್ನಾಗಿರ್ತದೆ. ಆದರೆ ಇಲ್ಲಿ ಎಡುವುದು ನೀವು ಎಲ್ಲಿ ಕೇಳಿದರೆ ಎಲ್ಲೋ ಒಂದು ಕಡೆ ನಿಮ್ಮ ಆಲಸ್ಯತನ, ನಾಳೆ ಮಾಡಿದ್ರಾಯ್ತು, ಹೇಗಾದರೂ ಪ್ಲ್ಯಾನ್ ಮಾಡ್ದೋ ನಾನೇ ಅಲ್ವಾ, ನಾಳೆ ಮಾಡಿದ್ರಾಯ್ತು, ಮುಂದೆ ನೋಡ್ಕೊಂಡ್ರಾಯ್ತು, ದುಡ್ಡು ಬಂದ ಮೇಲೆ ಮಾಡಿದ್ರಾಯ್ತು ಅಂದ್ಕೊಂಡ್ಬಿಟ್ಟು ನೀವು ಸ್ವಲ್ಪ ಆಲಸ್ಯತನವನ್ನು ತೋರಿಸ್ತಾ ಹೋಗ್ತೀರಾ, ಅದು ಅಲ್ಲೇ ಬಂದ್ಬಿಟ್ಟು ಫೇಲ್ಯೂರ್ ಆಗ್ತಾ ಹೋಗ್ತದೆ. ಹಾಗಾಗಿ ಈ ಆಲಸ್ಯತನ ಹೇಳುವಂಥದ್ದು ತಾವು ಬಿಡಬೇಕಾಗ್ತದೆ. ಯಾಕಂತಂದರೆ ನಿಮ್ಮ ಪ್ಲ್ಯಾನಿಂಗ್ ಹೇಳುವಂಥದ್ದು ಅಷ್ಟೊಂದು ಪರ್ಫೆಕ್ಟಾಗಿರಬೇಕಾದ್ರೆ ಅದಕ್ಕೆ ಆಲಸ್ಯತನ ಅಡ್ಡಿ ಆದರೆ ಭಾಳ ತೊಂದರೆ ಕೊಡ್ತದೆ, ಭವಿಷ್ಯದಲ್ಲಿ ಉದ್ಧಾರದ ಲಕ್ಷಣಗಳು ಅಲ್ಲಿ ಕಾಣೋದಿಲ್ಲ. ಹಾಗಾಗಿ ಆಲಸ್ಯತನ ತಾವು ಈ ಸಾಲಿನಲ್ಲಿ ಬಿಡಬೇಕಾಗ್ತದೆ, ಈ ವರ್ಷದಲ್ಲಿ ಬಿಡಬೇಕಾಗ್ತದೆ, ನೆನ್ಪಿಟ್ಕೊಳ್ಳಿ. ಅದೇ ರೀತಿಯಾಗಿ ಬಹಳ ಬೇಗ ಜನರಿಗೆ ನಂಬುವಂಥದ್ದು ನೀವು. ಈ ಕುಂಭರಾಶಿಯವರ ಒಂದು ವೀಕ್ನೆಸ್ ಏನೋ ಕೇಳಿದ್ರೆ, ನಿಮ್ಮ ಹತ್ರ ಅವ್ರು ಯಾರೇ ವ್ಯಕ್ತಿಯಾಗಿರಲಿ ತುಂಬ ಆತ್ಮೀಯತೆಯಿಂದ ಮಾತಾಡಿದಾಗ ತುಂಬ ನಗೆಯಾಡ್ಕೊಂಡ್ಬಿಟ್ಟು ಸ್ವಲ್ಪ ಬಟರ್ ನಿಮ್ಗೆ ಹಾಕ್ಬಿಟ್ಟು ಮಾತಾಡಿದ್ರು ಅಂತ ಇಟ್ಕೊಳ್ಳಿ, ನೀವು ಬಂದ್ಬಿಟ್ಟು ಅವ್ರಿಗೆ ಕರ್ಗೋಗ್ಬಿಡ್ತೀರ.
ನಂಬಿಬಿಡ್ತೀರಾ. ನಿಮ್ಗೆ ಅವರೇ ಹಿತಶತ್ರುಗಳು ಅಥವಾ ಅವರೇ ನಿಮ್ಗೆ ಬಂದ್ಬಿಟ್ಟು ಸಂಹಾರ ಮಾಡ್ಲಿಕ್ಕೆ ಬಂದವರು ಅಂದ್ಕೊಂಡು ನಿಮ್ಗೆ ಪ್ರಜ್ಞೆ ಇರೋದಿಲ್ಲ. ಅಂತಹ ಕೆಲವೊಂದಿಷ್ಟು ವ್ಯಕ್ತಿಗಳ ಜೀವನದಲ್ಲೂ ಕೂಡ ಇದು ನಡೆದಿದೆ. ಹಾಗಾಗಿ ಸಡನ್ನಾಗಿ ಯಾರಿಗೂ ನಂಬೋಕೆ ಹೋಗಬೇಡಿ, ಸ್ವಲ್ಪ ತೂಗಿ ಅಳತೆ ಮಾಡಿ ನೋಡಿ ನಂಬಿದರೆ ಒಳ್ಳೆಯದು. ಎಲ್ಲರೂ ನೋಡ್ಲಿಕ್ಕೆ ನಮ್ಮ ಥರನೇ ಇರ್ತಾರೆ, ಆದರೆ ನಮ್ಮದೇ ಥರ ಯೋಚನೆ ಅವರು ಮಾಡ್ತಾ ಇರ್ತಾರೆ ಅಂದ್ಕೊಂಡ್ಬಿಟ್ಟು ನಿಮ್ಗೆ ಗೊತ್ತಾಗ್ತದಾ? ಅದು ಅವ್ರ ಮೈಂಡ್ ಒಳಗಡೆ ನಡೀತಾ ಇರುವಂಥದ್ದು. ನೀವು ಅಂದ್ಕೊಂಡ್ಬಿಡ್ತೀರ ನನ್ನ ಥರನೇ ಅವನು ಪಾಪ ಬಿಡು ಅಂದ್ಕೊಂಡು. ಯಾರು ಇವತ್ತಿನ ಕಾಲದಲ್ಲಿ ಪಾಪ ಅಂದ್ಕೊಂಡು ಹೋಗ್ತಾರೋ ಅವರಿಗೇ ಮೋಸ ಆಗೋದು ಜಾಸ್ತಿ. ಇದನ್ನು ಯಾವತ್ತೂ ನೆನಪಲ್ಲಿ ಇಟ್ಕೊಳ್ಳಿ. ವರ್ಷದ ಆರಂಭದಲ್ಲಿ ನಿಮ್ಮ ಲಗ್ನದಲ್ಲೇ ಶನಿ ಗ್ರಹ ಇರುವಂಥದ್ದು ನೆನ್ಪಿಟ್ಕೊಳ್ಳಿ. ಇದರಿಂದ ಅಷ್ಟೊಂದೇನು ಒಳ್ಳೆಯದಲ್ಲ, ನಿಮಗೆ ಒಂದು ಸ್ವಲ್ಪ ಕಸಿಮಿಸಿ ಆಗ್ಬೋದು ಆರಂಭದಲ್ಲಿ ನಾನು ಹೇಳ್ತಿರುವಂಥದ್ದು. ಮಧ್ಯಮದಲ್ಲಿ ಮತ್ತು ವರ್ಷಾಂತದಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ, ಆದರೆ ಆರಂಭದಲ್ಲಿ ಒಂದು ಸ್ವಲ್ಪ ಕಿರಿಕಿರಿ ಆಗ್ಬೋದು ಶನಿಗ್ರಹದಿಂದ. ಇನ್ನು ಬೇರೆ ಸಾಡೆ ಸಾತಿಯ ಕೊನೆ ಚರಣ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಕಿರಿಕಿರಿ ಇರ್ತದೆ. ನೀವೇನೇ ಪ್ಲ್ಯಾನ್ ಮಾಡಿದರೂ ಕೂಡ ಒಂದು ಸ್ವಲ್ಪ ಏರುಪೇರು ಇರ್ತದೆ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆಗೆ ನಿಮ್ಮ ಪರಿಶ್ರಮ ಪಕ್ಕ ಇದ್ದು ಬಿಟ್ಟರೆ ಶನಿಗ್ರಹದಿಂದ ಉತ್ತಮ ಫಲನೇ ಸಿಗ್ತದೆ. ಹಾಗಾಗಿ ನಿಮ್ಗೆ ನಾನು ಹೇಳ್ತಿರುವಂಥದ್ದು, ನೀವು ಆಲಸ್ಯತನವನ್ನು ಬಿಟ್ಬಿಟ್ಟು ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕಾಗ್ತದೆ. ಒಂದು ಸ್ವಲ್ಪ ಜಿಮ್ ಮಾಡಿ, ಎಕ್ಸಸೈಸ್ ಮಾಡಿ, ಪ್ರಾಣಾಯಾಮ ಮಾಡಿ, ಯೋಗಾಸನ ಮಾಡಿ, ಖಂಡಿತವಾಗ್ಲೂ ಕೂಡ ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗ್ತದೆ. ಮುಂದಿನ ಭಾಗದಲ್ಲಿ ನೋಡಬೇಕು ಅಂತಂದರೆ, ಈ ವರ್ಷ ಆರಂಭದಲ್ಲಿ ಒಂದು ಸ್ವಲ್ಪ ಹಿಂದೇಟು ಹಾಕ್ತೀರಾ ನೀವು, ಅದ್ರ ಮಧ್ಯಮದಲ್ಲಿ ಬರ್ತೀರಾ. ಅಲ್ಲಿ ಬಂದುಬಿಟ್ಟು ನೀವು ಒಂದು ಮನೆ ಕಟ್ಟುವಂಥ ಒಂದು ಯೋಗ ಇದೆ, ಮತ್ತು ಮನೆ ಕಟ್ಟಲಿಕ್ಕೆ ಬೇಕಾಗುವಂಥ ಒಂದು ಸೈಟ್ ತಗೊಳ್ಳುವಂಥ ಯೋಗ ಭಾಗ್ಯ ಇದೆ, ಮತ್ತು ಕೆಲವೊಂದಿಷ್ಟು ಚಿನ್ನಾಭರಣಗಳನ್ನೆಲ್ಲ ಖರೀದಿ ಮಾಡುವಂಥ ಯೋಗ ಭಾಗ್ಯಗಳು ಕೂಡ ನಿಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಗುರುಗ್ರಹದಿಂದ ಅತ್ಯುತ್ತಮವಾದಂಥ ಫಲಗಳು ಇದು ಬಂದ್ಬಿಟ್ಟು ಮೇ ತಿಂಗಳಿಂದ ನಿಮ್ಗೆ ಸ್ಟಾರ್ಟ್ ಆಗುವಂಥದ್ದು ಆಗ್ತದೆ. ಮೇ ಅಂತಂದರೆ ನೀವು ಒಂದು ಏಪ್ರಿಲ್ ಮಧ್ಯಮದಲ್ಲಿ ನೀವು ಶುರು ಮಾಡ್ಕೋಬೋದು. ಏನೇ ಒಂದು ಕೆಲಸ, ಉತ್ತಮವಾದಂಥ ಒಂದು ಶುಭ ಕಾರ್ಯಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಳುವಂಥದ್ದು, ಅಥವಾ ಯಾವುದೋ ಒಂದು ಮನೆಗೆ ಒಂದು ಅಡಿಗಲ್ಲು ಸಮಾರಂಭ ಮಾಡಿಕೊಳ್ಳುವಂಥದ್ದು, ಅಥವಾ ಯಾವುದಾದ್ರೂ ಒಂದು ಸತ್ಯನಾರಾಯಣ ಪೂಜೆ, ಇಂಥವೆಲ್ಲ ಮಾಡುವಂಥದ್ದು ಈ ಸಂದರ್ಭದಲ್ಲಿ ನಿಮಗೆ ಆಗುವಂಥದ್ದು ಆಗ್ತದೆ. ಖಂಡಿತವಾಗಲೂ ಕೂಡ ಈ ಸಮಯ, ಈ ಸಂದರ್ಭ ನಿಮಗೆ ಕೂಡು ಬರ್ತದೆ. ಕೆಲವೊಂದಿಷ್ಟು ಶುಭ ಕಾರ್ಯಗಳಿಗೆ, ಅಥವಾ ನಿಮ್ಮ ಮಕ್ಕಳದೇನಾದ್ರು ಮದುವೆ ಮಾಡುವಂಥದ್ದಿದ್ದರೆ, ಅಥವಾ ನೀವೇ ಅವಿವಾಹಿತರಾಗಿದ್ದರೆ ನಿಮ್ಮದು ಕೂಡ ಮದುವೆಯ ಒಂದು ಮಾತುಕತೆ ಇದೇ ಸಂದರ್ಭದಲ್ಲಿ ಆಗುವಂಥದ್ದಾಗ್ತದೆ. ಉದ್ಯೋಗದಲ್ಲಿ ಅತಿ ಉತ್ತಮವಾಗಿದೆ. ಖಂಡಿತವಾಗಲೂ ಕೂಡ ಈ ಉದ್ಯೋಗಿಗಳು ಯಾರೆಲ್ಲ ಇದ್ದಾರೆ ಈ ಕುಂಭರಾಶಿಯವರು, ಪ್ರತಿಯೊಬ್ಬರಿಗೂ ಕೂಡ ಈ ವರ್ಷದಲ್ಲಿ ಏಳಿಗೆ ಹೇಳುವಂಥದ್ದು ಕಾಣ್ತೀರಾ. ಕೆಲವೊಬ್ರು ಕೇಳ್ಬೋದು, ನನಗೆ ಉದ್ಯೋಗನೇ ಇಲ್ಲ, ಹಾಗಾಗಿ ನಾನು ಉತ್ತಮವಾಗೇ ಇದ್ದೇನೆ ಅಂದ್ಕೊಂಡು. ಉದ್ಯೋಗ ಯಾರಿಗೆಲ್ಲ ಇಲ್ವಲ್ಲ ಅವರಿಗೂ ಕೂಡ ಹೊಸ ಉದ್ಯೋಗ ಸಿಗುವಂಥದ್ದು ಕೂಡ ಆಗ್ತದೆ. ಉದ್ಯೋಗ ಇಲ್ಲ ಸಿಗ್ತದೆ ಅನ್ಕೊಂಡ್ಬಿಟ್ಟು ಅವ್ರು ಹೇಳ್ಬಿಟ್ಟಿದ್ದಾರೆ ಅನ್ಕೊಂಡ್ಬಿಟ್ಟು ನೀವು ಮನೇಲಿ ಕೂತ್ಕೊಳ್ಳೋಕೆ ಹೋಗಬೇಡಿ. ಅದಕ್ಕೆ ತಕ್ಕನಾಗಿ ನೀವು ಪರಿಶ್ರಮ ಪಡಬೇಕು. ನೀವು ಸ್ವಲ್ಪ ನಾಲ್ಕು ಕಡೆ ಹುಡುಕ್ಬೇಕು, ನಾಲ್ಕು ಜನರಿಗೆ ಕಾಂಟ್ಯಾಕ್ಟ್ ಮಾಡಬೇಕು. ಆವಾಗಲೇ ನಿಮಗೆ ಯಾವುದೇ ಗ್ರಹಗತಿಗಳು ಎಷ್ಟೇ ಚೆನ್ನಾಗಿದ್ರೂ ಕೂಡ ನಮ್ಮ ಪರಿಶ್ರಮ ಅಗತ್ಯ ಇದ್ದೇ ಇರ್ತದೆ. ಹಾಗಾಗಿ ಇಲ್ಲಿ ನಿಮ್ಮ ಪರಿಶ್ರಮ ತುಂಬ ಅಗತ್ಯ ಇರ್ತದೆ. ನೀವು ಎಷ್ಟು ಪರಿಶ್ರಮ ಆಗ್ತೀರೋ ಅಷ್ಟು ಏಳಿಗೆ ಹತ್ತ ಹೋಗ್ತೀರಾ.
ಈ ಮಾರ್ಚ್ ನಂತರದಲ್ಲಿ ತಮ್ಮ ಮಾತು ಒಂದು ಸ್ವಲ್ಪ ಅಗ್ರೆಸಿವ್ ಕಡೆ ಹೋಗ್ಬೋದು. ಯಾಕಂತಂದರೆ ನಿಮ್ಮ ಕೈಯಲ್ಲಿ ದುಡ್ಡು ಬಂದಾಗ ಅಥವಾ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಾ ಹೋದಂಗೆ ನಿಮಗೆ ಸ್ವಲ್ಪ ಅಹಂಕಾರ ಹೇಳುವಂಥದ್ದು ಬರ್ತದೆ. ಎಲ್ಲೋ ಒಂದು ಕಡೆಗೆ ಈ ನಿಮ್ಮ ಒಂದು ಒರಟು ತಂದ ಮಾತುಗಳು ಕೂಡ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಅಥವಾ ನಿಮ್ಮ ಆಫೀಸ್ಗಳಲ್ಲಿ ತುಂಬ ತೊಂದರೆ ಕೊಡ್ಬೋದು. ಇದು ಕುಂಭ ರಾಶಿಯವರಿಗೂ ಬಂತು, ಕುಂಭ ಲಗ್ನದವರಿಗೂ ಬಂತು. ಹಾಗಾಗಿ ಅತಿಯಾದಂಥ ಮಾತಾಡ್ಲಿಕ್ಕೆ ಹೋಗಬೇಡಿ. ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಕೆಲಸನೇ ಮಾತಾಡಬೇಕು ಬಿಟ್ಟರೆ ನೀವು ಮಾತಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಅತಿಯಾದ ಒಂದು ವಿಶ್ಲೇಷಣೆ ಅಥವಾ ನಿಮ್ಮ ಪ್ರೆಸೆಂಟೇಷನ್ನು ಕೆಲವೊಬ್ರಿಗೆ ಕಿರಿಕಿರಿ ಆಗ್ಬೋದು, ಸಮ್ ಕೆಲ ಕ್ಲ್ಯಾಶಸ್ಗಳಾಗ್ಬೋದು. ಹಾಗಾಗಿ ಮಾತು ಸ್ವಲ್ಪ ಕಡಿಮೆ ಮಾಡಿ, ಮಾತು ಮಧುರವಾಗಿರಲಿ. ನಿಮ್ಮ ಮೇಲಧಿಕಾರಿಯಿಂದ ನಿಮಗೆ ಒಂದು ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಆಗುವಂಥದ್ದು ಆಗ್ತದೆ ಈ ವರ್ಷದಲ್ಲಿ. ನಿಮಗೆ ಮೇಲಧಿಕಾರಿಗಳು ಯಾವತ್ತಿದ್ರೂ ವರ್ಕ್ ಪ್ರೆಷರ್ ಹಾಕೇ ಹಾಕ್ತಾರೆ. ಎಲ್ಲೋ ಒಂದು ಕಡೆಗೆ ನೀವು ನನಗೆ ಜಾಸ್ತಿ ವರ್ಕ್ಲೋಡ್ ಕೊಟ್ಟರು ಅಂದ್ಕೊಂಡ್ಬಿಟ್ಟು ಎಲ್ಲೋ ಒಂದು ಕಡೆ ಮುನಿಸ್ಕೊಳ್ಳೋಕೆ ಹೋಗ್ಬೇಡಿ. ಆಯಿತು ಸರ್ ನಾನು ಮಾಡ್ತೀನಿ, ಇಲ್ಲ ಅಂದರೆ ಆಯಿತು ಮೇಡಮ್ ನಾನು ಮಾಡ್ತೀನಿ ಅಂದ್ಕೊಂಡ್ಬಿಟ್ಟು ನೀವು ಆ ಕೆಲಸನ ಕೈಗೆತ್ಕೊಳ್ಬೇಕಾಗ್ತದೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನೀವು ನಿಮ್ಮ ಮೇಲಧಿಕಾರಿಗಳು ಕೊಟ್ಟಂಥ ಕೆಲಸಗಳು ನೀವು ವಹಿಸ್ಕೊಂಡು ಒಂದು ಯಶಸ್ವಿಯಾಗಿ ಪೂರ್ಣ ಮಾಡಿದ್ದಲ್ಲಿ ಖಂಡಿತವಾಗಲೂ ಕೂಡ ಇದರಿಂದ ಯಥೇಚ್ಛವಾದಂಥ ಲಾಭ ಫಲಗಳು ಸಿಗ್ತದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ನಿಮ್ಗೆ ಪ್ರಮೋಷನ್ ಆಗ್ಬೋದು, ಇಲ್ಲ ಅಂತಂದರೆ ಯಾರಿಗೆಲ್ಲ ಇನ್ಕ್ರಿಮೆಂಟೇ ಆಗಿರಲಿಲ್ಲ ಅವ್ರಿಗೆ ಇನ್ಕ್ರಿಮೆಂಟ್ ಆಗುವಂಥದ್ದು, ನಿಮ್ಮ ಪೋಸ್ಟ್ಗಿಂತ ನೀವು ಹೈ ಪೋಸ್ಟಿಗೆ ಹೋಗುವಂಥದ್ದು, ರೆಕಗ್ನೈಸೇಷನ್ ಸಿಗುವಂಥದ್ದು, ಇದೆಲ್ಲ ಆಗ್ತದೆ. ಖಂಡಿತವಾಗಲೂ ಕೂಡ ಇಂಥ ಸಮಯ ಸಂದರ್ಭಗಳು ಬಂದೇ ಬರ್ತದೆ. ನೀವು ಶಾಂತವಾಗಿ ಅದನ್ನು ಸ್ವೀಕಾರ ಮಾಡಿ ಒಂದು ಯಶಸ್ಸಿನತ್ತ ತೊಗೊಂಡೋಗಿ ಆ ಕೆಲಸನ ನಿಮ್ಗೆ ಆ ಯಶಸ್ಸು ಕೂಡ ಸಿಗುವಂಥದ್ದಾಗ್ತದೆ. ಇನ್ನು ಈ ಕುಂಭರಾಶಿಯವರು ಯಾರೆಲ್ಲ ಬಂದ್ಬಿಟ್ಟು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರಿ, ಅಥವಾ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರಿ, ಅಥವಾ ನಿಮ್ಮದೆಲ್ಲ ಇರುತ್ತಲ್ಲ ಟ್ರೇಡಿಂಗು ಮತ್ತು ಕೆಲವೊಂದಿಷ್ಟು ಆನ್ಲೈನ್ ವರ್ಕ್ಗಳೆಲ್ಲ ಇರ್ತದಲ್ಲ, ಅಂಥವನ್ನೆಲ್ಲ ಯಾರ್ಯಾರೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರಿ, ಖಂಡಿತವಾಗ್ಲೂ ಕೂಡ ಈ ವರ್ಷದಲ್ಲಿ ನಿಮಗೆ ಇದಕ್ಕೆಲ್ಲ ಒಂದು ಸಕ್ಸಸ್ ಹೇಳುವಂಥದ್ದು ಸಿಗ್ತದೆ. ಹಾಗಾಗಿ ಧೈರ್ಯವಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡು ನೀವು ಮಾಡಿದರೆ ಈ ವರ್ಷ ಅಂತೂ ನೀವು ದುಡ್ಡಂತೂ 100% ಮಾಡ್ತೀರ. ಒಂದು ಹೇಳ್ತೇನೆ, ಪ್ರತಿ ಒಂದು ವಿಚಾರದಲ್ಲೂ ಕೂಡ ನಮಗೆ ಮನಸ್ಸಿಗೆ ಬೇಜಾರಾಗೋದಾಗಿರಲಿ, ಡಿಪ್ರೆಷನ್ ಇರಲಿ, ಆ್ಯಂಗ್ಸೈಟಿ ಇರಲಿ, ಯಾವುದೇ ಒಂದಿರಲಿ, ಕೌಟುಂಬಿಕ ಕ್ಷೇತ್ರದಲ್ಲಿರಲಿ, ನಿಮ್ಮ ಮನೆ ಒಳಗಡೆನೇ ಇರಲಿ, ಎಲ್ಲ ಕಡೆಗೂ ಬಂದುಬಿಟ್ಟು ಎಲ್ಲೋ ಒಂದು ಕಡೆಗೆ ಇದಕ್ಕೆಲ್ಲ ಕಾರಣ ಬಂದ್ಬಿಟ್ಟು ದುಡ್ಡೇ. ನಿಮ್ಮ ಸಂಪಾದನೆ ಕಡಿಮೆ ಆಗ್ತಿದ್ದಂಗೆನೇ ನಿಮಗೆ ಜನರು ನೋಡುವಂಥ ರೀತಿಯೇ ಬೇರೆ ಆಗ್ತದೆ. ಅದು ತಾಯಿ ತಂದೆಯವರೊಂದು ಬಿಟ್ಟು ಮಿಕ್ಕಿದವರೆಲ್ಲ ನೋಡುವಂಥ ರೀತಿ ಖಂಡಿತವಾಗ್ಲೂ ಕೂಡ ಬದಲಾವಣೆ ಅಂತ ಹೋಗ್ತದೆ. ಹಾಗಾಗಿ ಇಲ್ಲಿ ಈ ವರ್ಷದಲ್ಲಿ ಸ್ವಲ್ಪ ದುಡ್ಡು ಮಾಡುವಂಥ ಒಂದು ಸಮಯ, ಖಂಡಿತವಾಗ್ಲೂ ದುಡ್ಡು ಕೂಡ ನೀವು ಮಾಡ್ತೀರಾ, ನಿಮಗೆ ತಕ್ಕನಾದಂಥ ಒಂದು ಅದಕ್ಕೆ ಪ್ರತಿಫಲ ಕೂಡ ಸಿಗ್ತದೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸದ ವಿಚಾರವಾಗಿ ಹೇಳೋದಿದ್ರೆ ಈ ವರ್ಷದಲ್ಲಿ ನಿಮಗೆ ವಿದ್ಯಾಭ್ಯಾಸ ಹೇಳುವಂಥದ್ದು ಕೈ ಹಿಡಿಯುವಂಥದ್ದಾಗ್ತದೆ. ಒಂದು ಜ್ಞಾನ ಮಟ್ಟ ಜಾಸ್ತಿ ಆಗುವಂಥದ್ದಾಗ್ತದೆ. ಮತ್ತು ನೀವು ಓದಿದಂಥ ಒಂದು ವಿದ್ಯೆ ಏನಿದೆ ಅದು ಪಟ್ಟಂತ ನಿಮ್ಮ ತಲೆ ಹೋಗುವಂಥದ್ದಾಗ್ತದೆ. ಇದರಿಂದ ಜ್ಞಾನ ವೃದ್ಧಿ ಕೂಡ ಆಗ್ತದೆ. ಇಷ್ಟು ದಿನ ನಿಮಗೆ ಎಜುಕೇಷನಲ್ಲಿ ಫೋಕಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅಥವಾ ಒಂದು ನೀವು ನಿರೀಕ್ಷೆ ಇಟ್ಟಂತಹ ಒಂದು ಮಾರ್ಕ್ಸ್ ತಗೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಅಂಥವರಿಗೆಲ್ಲ ಇದೊಂದು ಸುಸಂದರ್ಭ. ಈ ವರ್ಷ ಹೇಳುವಂಥದ್ದು ನಿಮ್ಮ ಪಾಲಿಗೆ ವರದಾನವಾಗಿದೆ. ಹಾಗಾಗಿ ನಿಮ್ಮ ಪರಿಶ್ರಮ ಇರಲಿ, ಖಂಡಿತವಾಗ್ಲೂ ಕೂಡ ನಿಮ್ಗೆ ಒಳ್ಳೇದಾಗ್ತದೆ ಹೇಳೋದಲ್ಲಿ ಮತ್ತೆ ಎರಡು ಮಾತೇ ಇಲ್ಲ. ಇಲ್ಲಿ ಕುಂಭರಾಶಿಯವರು ಯಾರೆಲ್ಲ ಫೈನಾನ್ಷಿಯರ್ ಇದ್ದಾರೆ ಅಥವಾ ಯಾರೆಲ್ಲ ಕೈ ಸಾಲ ಕೊಡೋರಿದ್ದಾರೆ, ಈ ವರ್ಷದಲ್ಲಿ ನೀವು ಸಾಲ ಕೊಡಬೇಕಾದ್ರೆ 1000 ಸತಿ ಯೋಚನೆ ಮಾಡಿಬಿಟ್ಟು ಸಾಲ ಕೊಡಬೇಕು. ನೀವೇನೋ ಯಾರಿಗೊಬ್ರಿಗೆ ಹೆಲ್ಪ್ ಮಾಡೋಕೆ ಹೋಗ್ಬಿಟ್ಟು ಸಾಲ ಕೊಟ್ಬಿಟ್ರೆ ಅದು ನಿಮಗೆ ವಾಪಸ್ ಬರುವಂಥದ್ದು ಸ್ವಲ್ಪ ಅನುಮಾನ ಇರ್ತದೆ, ಅಥವಾ ಒದ್ದಾಟಗಳು ಜಾಸ್ತಿ ಆಗ್ತದೆ ವಾಪಸ್ ನಿಮ್ಮ ದುಡ್ಡು ಪಡ್ಕೋಬೇಕು ಅಂದಾಗ. ಹಾಗಾಗಿ ನೀವು ಯಾರಿಗೆ ಸಾಲ ಕೊಡ್ತಾ ಇದ್ದೀರಿ ಹೇಳುವಂಥದ್ದು ಇಂಪಾರ್ಟೆಂಟ್ ಆಗಿರ್ತದೆ. ಅದನ್ನು ಸ್ವಲ್ಪ ಹಿಂದೆ ಮುಂದೆ ನೋಡಿ ನೀವು ಸಾಲ ಕೊಡುವಂಥದ್ದು ಮಾಡಿದರೆ ಈ ಫೈನಾನ್ಷಿಯರ್ಗಳಿಗೆ, ಕೈ ಸಾಲ ಕೊಡೋರಿಗೆ, ಯಾವುದೇ ಒಂದು ಬ್ಯಾಂಕಿಂಗಲ್ಲಿ ಇದ್ಬಿಟ್ಟು ನೀವು ಒಂದು ಸಾಲಕ್ಕೆ ಅಪ್ರೂವಲ್ ಕೊಡೋರಿದ್ದರೆ ನೋಡಿಬಿಟ್ಟು ಮಾಡಿ. ಕುಂಭರಾಶಿಯ ವ್ಯಾಪಾರಿಗಳಿಗೆ ಈ ವರ್ಷ ಉತ್ತಮವಾಗಿದೆ ಅಂದ್ಕೊಂಡು ಹೇಳೋಕೆ ಬರೋದಿಲ್ಲ. ಮಧ್ಯಮ ಮಧ್ಯಮ ಸ್ಥಿತಿಯಲ್ಲಿ ನಿಮ್ಮ ವ್ಯಾಪಾರ ವಹಿವಾಟುಗಳೆಲ್ಲ ಹೋಗುವಂಥದ್ದು. ನೀವೇನು ಅಂದ್ಕೊಂಡಿದ್ರೋ ಅದನ್ನು ಮಾಡ್ತೀರಾ, ಹಾಗಂತ ಯಥೇಚ್ಛವಾದಂಥ ಲಾಭ ಬರ್ತದೆ ಅಂದ್ಕೊಂಡು ನಾನು ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ನಿಮ್ಮ ಜೀವನ ನಿರ್ವಹಣೆಗೆ ಏನೂ ತೊಂದರೆ ಆಗೋದಿಲ್ಲ, ವ್ಯಾಪಾರನೂ ಕೂಡ ಅತಿ ಉತ್ತಮವಾಗಿರುವಂಥದ್ದು. ಇನ್ನು ಯಾರೆಲ್ಲ ಬಂದ್ಬಿಟ್ಟು ಈ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ದೀರಲ್ವಾ, ಅವರಿಗೆ ಈ 2020-26ರ ಸಾಲೇನಿದೆ ಅತ್ಯುತ್ತಮವಾಗಿದೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇರುವಂಥವ್ರು ಅದು ಯಾವುದೇ ವರ್ಟಿಕಲಲ್ಲಿ ನೀವು ಬಿಸ್ನೆಸ್ ಮಾಡಿ ನಿಮಗೆ ಖಂಡಿತವಾಗಲೂ ಕೂಡ ಕೈ ಹಿಡಿಯುವಂಥದ್ದಾಗ್ತದೆ. ಇನ್ನು ಕೌಟುಂಬಿಕ ಜೀವನದ ವಿಚಾರಕ್ಕೆ ಬಂದರೆ ಈ ಸಾಡೆ ಸಾತಿ ಸಂದರ್ಭದಲ್ಲಿ ತುಂಬ ಜನರು ಮನೆಯಲ್ಲಿ ಜಗಳ, ವಾದ ಪ್ರತಿವಾದ, ಕೆಲವೊಂದಿಷ್ಟು ವಿಚ್ಛೇದನಗಳಾಗಿರುವಂಥದ್ದು ಅಥವಾ ವಿಚ್ಛೇದನ ಹಾದಿಯಲ್ಲಿ ಹೋಗಿ ಕೋರ್ಟಲ್ಲಿ ಕೇಸ್ ಉಳ್ಕೊಂಡವ್ರಿಗೆ ಅದೆಲ್ಲ ಬಂದ್ಬಿಟ್ಟು ಈ ವರ್ಷದಲ್ಲಿ ಅದಕ್ಕೆಲ್ಲ ನಿಮಗೆ ಒಂದು ಪರಿಹಾರ ಸಿಗುವಂಥದ್ದಾಗ್ತದೆ. ಅತಿ ಉತ್ತಮವಾದಂಥ ಜೀವನವನ್ನು ಸಾಗಿಸ್ತೀರಾ. ಮತ್ತು ಗಂಡ ಹೆಂಡತಿಯಲ್ಲಿ ಒಂದು ಅನ್ಯೋನ್ಯತೆ ಜಾಸ್ತಿ ಆಗುವಂಥದ್ದು, ನಿಮ್ಮ ಮಕ್ಕಳ ಜೊತೆಗೆ ಒಂದು ಅನ್ಯೋನ್ಯತೆ ಜಾಸ್ತಿ ಆಗುವಂಥದ್ದು, ನಿಮಗಿರುವಂಥ ಕೆಲವೊಂದಿಷ್ಟು ಕೀಳರಿಮೆ, ಕೀಳು ಭಾವ, ನನ್ನ ಹತ್ರ ದುಡ್ಡಿಲ್ವಲ್ಲ ಅದಕ್ಕೆ ನನ್ನ ಹೆಂಡತಿ ಈ ಥರ ನೋಡ್ತಾ ಇದ್ದಾಳೇನೋ, ಅಥವಾ ಹೆಣ್ಣಾದರೆ ನನ್ನ ಹತ್ರ ದುಡ್ಡಿಲ್ಲ ಅಂದ್ಕೊಂಡು ನಮ್ಮ ಯಜಮಾನರು ಈ ಥರ ನೋಡ್ತಾ ಇದ್ದಾರೇನೋ ಅಂದ್ಕೊಂಡ್ಬಿಟ್ಟು ಆ ಥರ ಎಲ್ಲ ಕೀಳರಿಮೆ ಎಲ್ಲ ಇತ್ತಲ್ವ, ಅದೆಲ್ಲ ನಿಮ್ಮಿಂದ ದೂರ ಹೋಗುವಂಥದ್ದಾಗ್ತದೆ. ಖಂಡಿತವಾಗಲೂ ಕೂಡ ಇಂಥ ಒಂದು ತಾರತಮ್ಯ ಬೇಡ ನಿಮ್ಮಿಬ್ಬರಲ್ಲೇ. ಗಂಡ ಹೆಂಡತಿ ಅಂತಂದರೆ ಒಂದೇ ನಾಣ್ಯ ಎರಡು ಮುಖಗಳು, ಆ ಥರ ಇದ್ದರೆ ಬಹಳ ಒಳ್ಳೆಯದು. ಮನಸ್ಸಲ್ಲಿ ಏನೋ ಒಂದು ಯೋಚನೆ ಮಾಡಿಕೊಂಡು ವಾದ ವಿವಾದಗಳಿಗೆ ಆಸ್ಪದ ಕೊಡಬೇಡಿ. ಅದೇ ರೀತಿಯಾಗಿ ಈ ವರ್ಷ ಕೂಡ ನಿಮಗೆ ಒಂದು ಕೌಟುಂಬಿಕ ಜೀವನ ಉತ್ತಮವಾಗಿ ಸಾಗುವಲ್ಲಿ ಯಾವುದೇ ರೀತಿಯಾದಂಥ ಒಂದು ಸಂದೇಹವಿಲ್ಲ. ಮೇ ನಂತರದಲ್ಲಿ ಯಾರಿಗೆಲ್ಲ ಬಂದ್ಬಿಟ್ಟು ಒಂದು ಮದುವೆ ಆಗಿರಲಿಲ್ಲ, ತುಂಬ ಜನ ತುಂಬ ರೀತಿಯಾದಂಥ ಪ್ರಯತ್ನ ಪಡ್ತಾ ಇದ್ರಿ, ಅಥವಾ ಯಾರಿಗೆಲ್ಲ ವಿಚ್ಛೇದನ ಆಗಿತ್ತು, ಇನ್ನೊಂದು ಮದುವೆ ಆಗಬೇಕು ಅಂದ್ಕೊಂಡು ಕಾಯ್ಕೊಂಡು ಕೂತ್ಕೊಂಡವರಿಗೆ ಈ ಮೇ ತಿಂಗಳಿನಿಂದ ಅತಿ ಉತ್ತಮವಾದಂಥ ಒಂದು ಸಂದರ್ಭ, ಸಮಯ. ಖಂಡಿತವಾಗ್ಲೂ ಪ್ರಯತ್ನ ಮಾಡಿ. ಕಂಕಣ ಭಾಗ್ಯ ಹೇಳುವಂಥದ್ದು ನಿಮಗೆ ಆಗುವಂಥದ್ದಾಗ್ತದೆ, ಮದುವೆನೂ ಕೂಡ ಆಗ್ತದೆ, ಒಂದು ಯಶಸ್ವಿಯಾಗಿ ಜೀವನ ಕೂಡ ನೀವು ನಡೆಸ್ತೀರ. ಪ್ರೇಮಿಗಳ ವಿಚಾರಕ್ಕೆ ಬಂದರೆ ಈ ಕುಂಭರಾಶಿಯವರು ಯಾರೆಲ್ಲ ಪ್ರೀತಿ ಮಾಡ್ತಾ ಇರುವಂಥವ್ರಿಗೆ ಒಂದು ಸ್ವಲ್ಪ ಮಿಶ್ರ ಫಲ ಇದೆ. ಇಲ್ಲಿ ಎಲ್ಲೋ ಒಂದು ಕಡೆಗೆ ನಿಮ್ಮ ಸಂಗಾತಿಯ ಮೇಲೆ ನಿಮಗೆ ಒಂದು ಸ್ವಲ್ಪ ಅನುಮಾನ ಜಾಸ್ತಿ ಆಗ್ಬೋದು. ನೀ ಅಲ್ಲಿ ಯಾಕೆ ಹೋಗಿದ್ದೆ, ಇಲ್ಲಿಂದ ಯಾಕೆ ಬಂದೆ, ಯಾಕೆ ಫೋನ್ ಮಾಡಿಲ್ಲ, ಇಂಥವೆಲ್ಲ ಸಣ್ಣ ಪುಟ್ಟ ಅನುಮಾನಗಳು ಜಾಸ್ತಿ ಆಗ್ತದೆ. ಅದಕ್ಕೆಲ್ಲ ಆಸ್ಪದ ಕೊಡೋಕೆ ಹೋಗ್ಬಿಡಿ. ಎಲ್ಲೋ ತಾರಕಕ್ಕೆ ಹೋಗ್ಬೋದು, ಅದನ್ನೆಲ್ಲ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಮುಂದೆ ಒಳ್ಳೆಯದಾಗುತ್ತೆ. ಇನ್ನು ಸಂತಾನದ ವಿಚಾರಕ್ಕೆ ಬಂದರೆ ಯಾರಿಗೆಲ್ಲ ಕುಂಭರಾಶಿಯವರಿಗೆ ಮದುವೆ ಆಗಿಬಿಟ್ಟು 2 ವರ್ಷ, 3 ವರ್ಷ, 5 ವರ್ಷ ಹೀಗೆಲ್ಲ ಆದವರಿಗೆ ಮಕ್ಕಳಾಗಿರಲಿಲ್ಲ, ಅಂಥವರಿಗೆಲ್ಲ ಈ ವರ್ಷದಲ್ಲಿ ನಿಮಗೆ ಒಂದು ಸಂತಾನ ಭಾಗ್ಯ ಹೇಳುವಂಥದ್ದು ಕೂಡ ಬಂದಿದೆ. ನೀವು ಖಂಡಿತವಾಗಲೂ ಕೂಡ ಆ ದೇವರ ಮೇಲೆ ಭಾರ ಹಾಕಿಬಿಟ್ಟು ನಿಮ್ಮ ಪ್ರಯತ್ನ ನೀವು ಮಾಡಿ ಸಂತಾನ ಭಾಗ್ಯ ಹೇಳುವಂಥದ್ದು ನಿಮಗೆ ಸಿಗುವಂಥದ್ದಾಗ್ತದೆ. ಗೃಹಿಣಿಯರು ಯಾರೆಲ್ಲ ಮನೆಯಲ್ಲೇ ಕೂತ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದವರು, ಮತ್ತು ಯಾರೆಲ್ಲ ಬಂದುಬಿಟ್ಟು ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರುವಂಥವ್ರು, ಅವರಿಗೂ ಕೂಡ ಅತಿ ಸೂಕ್ತವಾದಂಥ ವರ್ಷ ಅಂತಂದರೆ 2020-26ನೇ ವರ್ಷ ಆಗಿರ್ತದೆ. ಯಾಕಂತಂದರೆ ನೀವು ಯಾರೆಲ್ಲ ಬಂದುಬಿಟ್ಟು ಕೆಲಸ ಮಾಡಿಕೊಂಡು ಮನೆ ನೋಡಿಕೊಂಡು ಮನೆ ನಡೆಸ್ಕೊಂಡು ಹೋಗೋರಿಗೂ ಕೂಡ ಅತ್ಯಂತ ಶುಭವಾದಂಥ ವರ್ಷ ಅಂತಂದರೆ ಈ 2020-26ನೇ ವರ್ಷ. ರೈತರ ವಿಚಾರಕ್ಕೆ ಬಂದರೆ ಯಾರೆಲ್ಲ ಬಂದುಬಿಟ್ಟು ಸಾಲ ಮಾಡಿಬಿಟ್ಟು ಬೀಜಗಳನ್ನು ತಂದುಬಿಟ್ಟು ಬಿತ್ತಿದಂಥವ್ರು, ಮತ್ತು ಅದರ ಒಂದು ಫಲನ ನಿರೀಕ್ಷೆಯಲ್ಲಿದ್ದವರು, ಅವರಿಗೂ ಕೂಡ ನಮ್ಮ ರೈತರಿಗೆ ಅತಿ ಉತ್ತಮವಾಗಿರುವಂಥ ವರ್ಷ. ಒಳ್ಳೆ ಫಸಲು ಬರ್ತದೆ, ಅದರಿಂದ ಒಳ್ಳೆ ನಿಮಗೆ ಒಂದು ಮಾರ್ಕೆಟ್ ರೇಟ್ ಸಿಗುವಂಥದ್ದು ಆಗ್ತದೆ. ಒಂದು ಸರ್ಕಾರದಿಂದ ಒಂದು ಧನ ಸಹಾಯ ಆಗಿರ್ಬೋದು, ಸಾಲ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ಈ ವರ್ಷದಲ್ಲಿ ಅತ್ಯುತ್ತಮವಾಗಿರುವಂಥದ್ದು. ಕುಂಭರಾಶಿಯವರು ಯಾರೆಲ್ಲ ಬಂದುಬಿಟ್ಟು ಈ ಮೆಡಿಕಲ್ ಲೈನಲ್ಲಿ ಕೆಲಸ ಮಾಡ್ತಿರೋರು ಮತ್ತು ಒಂದು ಎಜುಕೇಷನ್ ಲೈನಲ್ಲಿ ಕೆಲಸ ಮಾಡ್ತಿದ್ದವ್ರಿಗೂ ಕೂಡ ನಿಮಗೆ ಅತಿ ಉತ್ತಮವಾಗಿದೆ. ಮೆಡಿಕಲ್ ಲೈನಲ್ಲಿ ನೀವು ಉದ್ಯೋಗ ಆಗಿದ್ರೂ ಪರವಾಗಿಲ್ಲ, ಅಥವಾ ಮೆಡಿಕಲ್ ಲೈನಲ್ಲಿ ಬಿಸ್ನೆಸ್ ಆದರೂ ಪರವಾಗಿಲ್ಲ. ಅದೇ ರೀತಿಯಾಗಿ ಒಂದು ಎಜುಕೇಷನ್ ವಿಭಾಗದಲ್ಲಿ ಒಂದು ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರುವಂಥವ್ರು ಅಥವಾ ಒಂದು ಶಿಕ್ಷಣ ಸಂಸ್ಥೆ ನಡೆಸ್ತಾ ಇರುವಂಥ ಮಾಲಕರಿಗೂ ಕೂಡ ಅತಿ ಉತ್ತಮವಾಗಿರುವಂಥದ್ದು. ಖಂಡಿತವಾಗ್ಲೂ ಕೂಡ ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿ ನಿಮಗೆ ಮುಂದೆ ಒಳ್ಳೆಯದಾಗುತ್ತೆ. ಇನ್ನು ಯಾರೆಲ್ಲ ಬಂದುಬಿಟ್ಟು ಜೀವನದಲ್ಲಿ ಒಂದು ಎರಡು ಆಸೆ ಇರ್ತದೆ, ಒಂದು ಮದುವೆ ಆಗುವಂಥದ್ದು, ಇನ್ನೊಂದು ಸೈಟ್ ಖರೀದಿ ಮಾಡಿ ಒಂದು ಮನೆ ಕಟ್ಟುವಂಥದ್ದು. ಮದುವೆ ಆವಾಗಲೇ ಹೇಳಿದ್ರೆ ನಿಮ್ಗೆ ಆಗುತ್ತೆ ಈ ವರ್ಷದಲ್ಲಿ ಅಂದ್ಕೊಂಡು, ಇನ್ನು ಯಾರೆಲ್ಲ ಸೈಟ್ ತೊಗೋಬೇಕು ಅಂದ್ಕೊಂಡಿದ್ದವರು ಅವರಿಗೂ ಕೂಡ ಒಂದು ಸೈಟ್ ತಗೊಳ್ಳುವಂಥದ್ದು, ಒಂದು ಜಮೀನು ಖರೀದಿ ಮಾಡುವಂಥದ್ದು, ಫಾರ್ಮ್ ಹೌಸ್ಗಳು ಖರೀದಿ ಮಾಡುವಂಥದ್ದು, ಕೆಲವೊಂದಿಷ್ಟು ಫಾರ್ಮ್ಸ್ಗಳನ್ನು ಖರೀದಿ ಮಾಡುವಂಥದ್ದು, ಇದೆಲ್ಲ ನಿಮ್ಗೆ ಆಗುವಂಥದ್ದು ಆಗ್ತದೆ. ಇನ್ನು ಕುಂಭರಾಶಿಯವರಿಗೆ ವಾಹನ ಯೋಗಕ್ಕೆ ಬಂದರೆ ಈ ವರ್ಷದಲ್ಲಿ ನೀವು 2 ವೀಲರ್ ಆದರೂ ಇರ್ಬೋದು, 4 ವೀಲರ್ ಆದರೂ ಇರ್ಬೋದು, 100% ನೀವು ವಾಹನ ಅಂತ ಖರೀದಿ ಮಾಡೇ ಮಾಡ್ತೀರಾ. ಇನ್ನೊಂದು, ಯಾರೆಲ್ಲ ಇದರಲ್ಲಿ ಕುಂಭರಾಶಿಯವರು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇರೋರಿಗೂ ಕೂಡ ಅತಿ ಉತ್ತಮವಾಗಿರುವಂಥದ್ದು ವರ್ಷ ಇದು.
ಮತ್ತು ನಿಮ್ಮ ನಿತ್ಯ ಬಳಕೆಗೆ ಯಾರೆಲ್ಲ ವೆಹಿಕಲ್ ತೊಗೋಬೇಕು, ಜೀವನದಲ್ಲಿ ಒಂದು ಕನಸಿರ್ತದೆ, ನಾನು ಒಂದು ಗಾಡಿ ತೊಗೋಬೇಕು, ಒಂದು ಕಾರ್ ತೊಗೋಬೇಕು, ಒಂದು ಬೈಕ್ ತೊಗೋಬೇಕು ಅಂದ್ಕೊಂಡು ಅಂಥ ಒಂದು ಆಸೆ ಎಲ್ಲ ಯಾರೆಲ್ಲ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಕೂಡ ಈ ವರ್ಷದಲ್ಲಿ ನೆರವೇರ್ತದೆ ಅದು. ಇನ್ನು ಫ್ಯೂಚರಲ್ಲೂ ಕೂಡ ನಿಮಗೆ ಗುರುಬಲ ಬರುವಂಥದ್ದಿದೆ. ಮತ್ತು ಯಾವುದೇ ಅನ್ಯ ಗ್ರಹಗಳಿಂದನೂ ಕೂಡ ಯಾವುದೇ ರೀತಿಯಾದಂಥ ತೊಂದರೆ ಹೇಳುವಂಥದ್ದು ಕುಂಭರಾಶಿಯವರಿಗೆ ಈ ವರ್ಷದಲ್ಲಿ ಇಲ್ಲ. ಹಾಗಾಗಿ ಬಂದಂತಹ ಭವಿಷ್ಯವನ್ನು ಭದ್ರಪಡಿಸ್ಕೊಳ್ಳಿ, ಒಂದು ಸ್ವಲ್ಪ ದುಡ್ಡು ಮಾಡ್ಕೊಳ್ಳಿ, ಹಿರಿಯರ ಮೇಲೆ ಗೌರವ ಇಡಿ, ಗೌರವ ಕೊಡಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.